ನಿಮ್ಮ ಆಟಗಳು ನಡೆಯಲ್ಲ ಇನ್ನು ಮುಂದೆ. ಭಾರತೀಯ ಜನತಾ ಪಾರ್ಟಿ ಇವತ್ತು ಆಡಳಿತ ಪಕ್ಷಕ್ಕೆ ಪ್ರತಿಪಕ್ಷ ಅಂಕುಶ. ಇಲ್ಲಿ ರಾಜ್ಯದ ಅಧ್ಯಕ್ಷರು ನಿರ್ಣಯ ಮಾಡ್ತಾರೆ ಯಾವ ರೀತಿ ಹೋರಾಟ ಸ್ವರೂಪ ಮಾಡಬೇಕು ರಾಜ್ಯದಲ್ಲಿ ಅಥವಾ ಬೆಳಗಾವಿ ಸುವರ್ಣಸೌಧ ಮುತ್ತಿಗೆ ಅವರಲ್ಲಿ ಅವರು ನಿರ್ಣಯ ಮಾಡ್ತಾರೆ. ಅದನ್ನ ಘೋಷಣೆ ಮಾಡೋ ಅಧಿಕಾರ ನನಗಿಲ್ಲ. ನಾವು ನಮ್ಮ ದಾವಣಗೆರೆ ಜಿಲ್ಲೆ, ಇದು ಮಧ್ಯ ಕರ್ನಾಟಕ, ಗಂಡು ಮೆಟ್ಟಿನ ಭೂಮಿ, ಇಲ್ಲಿಂದ ಹೋರಾಟ ಪ್ರಾರಂಭ ಆಗುತ್ತೆ. ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳಿದರು, ಅಂಬೇಡ್ಕರ್ ಅಲ್ಲಿ ಮಾಲಾರ್ಪಣೆ ಮಾಡಿ ಜಿಲ್ಲಾ ಅಧ್ಯಕ್ಷರು ಯಾವ ರೀತಿ ಸ್ವರೂಪ ಇರಬೇಕು ಮತ್ತು ಹೋರಾಟಗಳಿರಬೇಕು, ಚಕ್ಕಡಿ ಟ್ರ್ಯಾಕ್ಟ್ಗಳು ನಮ್ಮ ಜಿಲ್ಲಾಧ್ಯಕ್ಷರು ಜಿಲ್ಲಾ ಕಮಿಟಿ ನಿರ್ಣಯ ಮಾಡುತ್ತೆ. ನಾವು ರಾಜ್ಯದ ಅಧ್ಯಕ್ಷರ ನಡೀತಕ್ಕಂಥ ನೇತೃತ್ವ ಹೋರಾಟಕ್ಕೆ ಜಿಲ್ಲೆಯ ನಮ್ಮೆಲ್ಲ ಮುಖಂಡರುಗಳು, ಕಾರ್ಯಕರ್ತ ಬಂಧುಗಳು, ರೈತ ಬಂಧುಗಳು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿ ಈ ಸರ್ಕಾರಕ್ಕೆ ಭಾರಿ ಕೋಲು ಚಳವಳಿ ಮಾಡೋದಕ್ಕೆ ಸಹಕಾರ ಕೊಡಬೇಕಂತೇಳಿ ವಿನಂತಿಯನ್ನು ಮಾಡ್ತೀವಿ. 10 ಲಕ್ಷ ಖರೀದಿ ಮಾಡೋ ಸಾಧ್ಯನೇ ಇಲ್ಲ. ರೈತರು ಬೆಳೆದ ಸಂಪೂರ್ಣ ಮೆಕ್ಕೆಜೋಳ ಖರೀದಿ ಮಾಡಬೇಕು. ಮತ್ತು ಭತ್ತ ನೋಡಿ, ಕೇಂದ್ರ ಸರ್ಕಾರ ಮೆಕ್ಕೆಜೋಳಕ್ಕೆ 2400 ರೂಪಾಯಿ ನಿಗದಿ ಮಾಡಿದೆ. ನೀವ್ಯಾಕೆ ಖರೀದಿ ಮಾಡ್ತಾರಲ್ಲ? ಗೋಡನ್ ಹುಡುಕಿದ್ದೀರಾ? ಅಧಿಕಾರಿಗಳು ಮೌಖಿಕವಾಗಿ ಹೇಳಿದ್ರಿ, ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರಿ, ನೀವು ಅಧಿಕೃತವಾಗಿ ಆದೇಶ ಹೊರಡಿಸಿದ್ದೀರಾ? ಆದೇಶ ಹೊರಡಿಸಿಲ್ಲ. ಮೆಕ್ಕೆಜೋಳ ಖರೀದಿ ಮಾಡೋಕ್ಕೆ 2400 ರೂಪಾಯಿ ಇದೆ. ನಾವು ಹೇಳ್ತಾ ಇದೀವಿ, ಇವತ್ತು 1500, 600, 700 ರೂಪಾಯಿ ಮೆಕ್ಕೆಜೋಳ ಕೇಳೋದಿಲ್ಲ. ರೈತರು ಕಣ್ಣೀರು ಹಾಕ್ತಿದ್ದಾರೆ, ರೈತರು ಕಣ್ಣೀರು ಹಾಕ್ತಿದ್ದಾರೆ. ಸ್ವಾಮಿ, ರಾಜ್ಯ ಕೇಂದ್ರ ಸರ್ಕಾರ 2400 ರೂಪಾಯಿಗೆ ಬೆಂಬಲ ಬೆಲೆ ನಿಗದಿ ಮಾಡಿದೆ. ನೀವು ಆವರ್ತ ನಿಧಿಯಿಂದ ಬಿಡುಗಡೆ ಮಾಡಿ ಕೇಂದ್ರ ಸರ್ಕಾರ ಕಡೆ ಬೆರಳು ಮಾಡಿ ತೋರಿಸಿದ್ರೆ 600 ರೂಪಾಯಿ ಹೆಚ್ಚುವರಿಯಾಗಿ ಕೊಡಬೇಕು. 3000 ರೂಪಾಯಿ ಕ್ವಿಂಟಲ್ ಖರೀದಿ ಮಾಡ್ರಿ. ಸಂಪೂರ್ಣ ಮೆಕ್ಕೆಜೋಳ ಖರೀದಿ ಮಾಡೋಕ್ಕೂ ಭತ್ತ ಖರೀದಿ ಕೇಂದ್ರ ಪ್ರಾರಂಭ ಮಾಡಿಲ್ಲ. ಇವರೇನ್ ಮಾಡಿದ್ದಾರೆ, ನಮ್ಮ ದಾವಣಗೆರೆ ಜಿಲ್ಲಾಧಿಕಾರಿಗಳು ವರ್ತಕರು ಕರೆದು ನೀವು ಖರೀದಿ ಮಾಡ್ಬೇಕಂತ ಒತ್ತಾಯ ಮಾಡಿದ್ರೆ ಹೆಂಗ್ರಿ ಖರೀದಿ ಮಾಡ್ತಾರೆ ಜಿಲ್ಲಾಧಿಕಾರಿಗಳೇ? ರೈತರ ಬಗ್ಗೆ ನಿಮ್ಗೆ ಏನಾದರೂ ಕಿಂಚಿತ್ ಕಳಕಳಿ ಇದೆಯಾ? ಇದೇ ನಿಮಗೆ ಇಲ್ಲ. ವರ್ತಕರು ಇವ್ರು ಹಂಗೆ ಒತ್ತಾಯ ಮಾಡ್ಬಿಟ್ಟು ಖರೀದಿ ಮಾಡ್ಬಿಡ್ತಾರ? ಇಲ್ಲಿ ಸರ್ಕಾರ ಆದೇಶ ಮಾಡಬೇಕು. ಅಲ್ಲಿ ಈ ಬೆಂಬಲ ಬೆಲೆ ಖರೀದಿ ಮಾಡಿದರೆ ಖಾಸಗಿ ವರ್ತಕರು ಮುಂದೆ ಬಂದು ಕಾಂಪಿಟೇಷನ್ ಮೇಲೆ ಖರೀದಿ ಮಾಡ್ತಾರೆ. ಬೆಲೆ ಸ್ಥಿರ ಇರ್ಬೇಕಲ್ಲ. ಈಗ ವರ್ತಕರು ಅವ್ರಿಗೆ ಹೆಂಗ್ ಬೇಕಂತ ಖರೀದಿ ಮಾಡ್ಕೊಂತ ಹೊಂಟಾರೆ. ಆದ್ರೆ ನಾವ್ ಹೇಳ್ತಾ ಇದೀವಿ, ನೀವು ಮೆಕ್ಕೆಜೋಳ ಸಂಪೂರ್ಣ ಖರೀದಿ ಮಾಡಬೇಕು. ವರ್ತಕರ ಮೇಲೆ ಒತ್ತಡ ಹಾಕಿದ್ರೆ ಆಗಲ್ಲ. ರಾಜ್ಯ ಸರ್ಕಾರ ತಕ್ಷಣ ಹಣವನ್ನು ಬಿಡುಗಡೆ ಮಾಡಬೇಕು. ನೋಡಿ, ಖಾಲಿ ಚೀಲ ಬೇಕು, ಅಲ್ಲೆಲ್ಲ ಸಲಕರಣೆ ಜೋಡಣೆ ಮಾಡ್ಕೋಬೇಕು, ಗೋಡನ್ಗಳು ಬೇಕು. ಎಲ್ಲಿ ಸರ್ಕಾರಿ ಗೋಡನ್ಗಳು ಸಾಲದು, ಖಾಸಗಿ ಗೋಡನ್ ಮಾಲೀಕರಿಗೆ ಅಡ್ವಾನ್ಸ್ ಕೊಡಬೇಕು. ಇವೆಲ್ಲ ಪೂರ್ವ ಸಿದ್ಧತೆಯೇ ಇಲ್ಲ. ಯಾವುದೇ ಸಿದ್ಧತೆ ಇಲ್ಲದೆ ಸುಮ್ಮನೆ ಮಾಧ್ಯಮದ 10 ಲಕ್ಷ ಮೆಟ್ರಿಕ್ ಟನ್ ಖರೀದಿ ಮಾಡ್ತೀವಿ ಅಂತ ಹೇಳ್ಬಿಟ್ರು. ಅಂದ್ರೆ ಆ ಕುರ್ಚಿ ಕದನ ವಿಷಯಾಂತರ ಮಾಡೋಕ್ಕೋಸ್ಕರ ಈ ರೀತಿ ನಾಟಕೀಯವಾಗಿ ಮೌಖಿಕ ಆದೇಶ ಮಾಡೋ ಮುಖ್ಯಮಂತ್ರಿಗಳೇ, ಸರ್ಕಾರ ಆದೇಶ ಮಾಡಬೇಕು, ಖರೀದಿ ಮಾಡಬೇಕು. ಇದ್ರ ಜೊತೆ ಭತ್ತ ಕೇವಲ ನೋಂದಾವಣೆ ಮಾಡ್ಕೊಂತಂದ್ರೆ ನೋಂದಾವಣೆ ಮಾಡಿ ಸಾಲದು, ಭತ್ತ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ. ಕೇಂದ್ರ ಸರ್ಕಾರ ಏನು ಬೆಲೆ ನಿಗದಿ ಮಾಡಿದೆ, ನೀವು ರಾಜ್ಯ ಸರ್ಕಾರ ಹೆಚ್ಚುವರಿ ಹಣವನ್ನು ಕೊಟ್ಟು ಬಿಡುಗಡೆ ಮಾಡಬೇಕು. ಬಹಳ ದೊಡ್ಡ ಮಟ್ಟದ ಹೋರಾಟವನ್ನ ಮಧ್ಯ ಕರ್ನಾಟಕದಿಂದ ತೆಗೆದುಕೊಂಡು ಹೋಗಿ ಇವತ್ತು ರೈತರ ಜೀವನ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ನೋಡಿ, ರಾಜ್ಯದಲ್ಲಿ ರೈತರು ಬೀದಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ರೈತರಿಗೆ ಆತ್ಮವಿಶ್ವಾಸ ಮೂಡಿಸ್ಬೇಕಾಯ್ತು. ಅದರ ಬದಲಾಗಿ ಕುರ್ಚಿ ಕಾಳಗ, ಬಲ ಬಲ, ನಾನು ಮುಖ್ಯಮಂತ್ರಿ ಆಗ್ಬೇಕು, ನಾ ರಾಜೀನಾಮೆ ಕೊಡಲ್ಲ. ನಾಚಿಕೆ ಬೇಕಲ್ರಿ, ಜನ ಸಾಯ್ತಾ ಆತ್ಮಹತ್ಯೆ ಮಾಡ್ಕೊಳ್ತಾ ಇದಾರೆ. ಇನ್ನೊಂದು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರೆ 10 ಲಕ್ಷ ಮೆಟ್ರಿಕ್ ಟನ್ ಖರೀದಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಹೇಳಿದರಷ್ಟೇ ಮೌಖಿಕವಾಗಿ. ಆದೇಶ ಎಲ್ಲಿದೆ ಮುಖ್ಯಮಂತ್ರಿಗಳು? ಈಗ ತೋರ್ಸೋಕಲ್ಲ ನೀವು ಆದೇಶ ಮಾಡ್ರಿ. 10 ಲಕ್ಷ ಬಕಾಸುರನ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಅನ್ನಂಗೆ 10 ಲಕ್ಷ ಎಲ್ಲಾಗತ್ರಿ? ರಾಜ್ಯದಲ್ಲಿ ರೈತರು ಬೆಳೆದದ್ದು 70 ಲಕ್ಷ ಮೆಟ್ರಿಕ್ ಟನ್. ರೈತರಿಗೆ ಮಿತಿ ಏರಬಾರದು, ಸಂಪೂರ್ಣ ಖರೀದಿ ಮಾಡ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ. ರಾಜ್ಯ ಸರ್ಕಾರ ಆದೇಶ ಮಾಡಬೇಕು, ಗೋಡನ್ಗಳು ಬೇಕು. ಹಿಂದೆ ನಮ್ಮ ಸರ್ಕಾರ ಅಧಿಕಾರದಾಗಿದ್ದಾಗ ಯಡಿಯೂರಪ್ಪನವರು ಆವರ್ತ ನಿಧಿಯನ್ನ ಬಿಡುಗಡೆ ಮಾಡಿ ನಾವು ಖರೀದಿ ಮಾಡಿದ್ವಿ. ಬರ್ರಿ ರೈತರೇ, ಇವ್ರು ಹೇಳ್ತಾರೆ ಅನ್ನದಾತರ ಸರ್ಕಾರ, ರೈತರ ಪರ ಸರ್ಕಾರ ಅಂತ ಹೇಳ್ತಿಲ್ಲ. ನಿಮ್ ಡೆಲ್ಲಿ ಕುರ್ಚಿ ಕಚ್ಚಾಟ, ಕಾದಾಟ, ಖರ್ಗೆ ಭೇಟಿ, ಅವ್ರ ಭೇಟಿ, ಇವ್ರ ಭೇಟಿ, ಇದರಲ್ಲಿ ಸಮಯನ ಹರಣ ಮಾಡ್ತಿಲ್ಲ, ಕಾಲಹರಣ ಮಾಡ್ತಿಲ್ಲ. ನೀವು ರೈತರ ಪರವಾಗಿ ನಿಲ್ತೀರಾ ಮುಖ್ಯಮಂತ್ರಿಗಳೇ? ನೀವೇನು ಇವರಿಗೆಲ್ಲ ಔಟ್ಗೋಯಿಂಗ್ ಸಿಎಂ ಅನ್ಸಿ ತೊಡರೆ. ಹಂಗಾಗಿ ನೆಪ ಮಾತ್ರಕ್ಕೆ ಕಾಟಾಚಾರಕ್ಕೆ ಅಧಿಕಾರಿ ಸಭೆ ಮಾಡಿ 10 ಲಕ್ಷ ಮೆಟ್ರಿಕ್ ಟನ್ ಅಂತ ಹೇಳಿದ್ರು. ಮಾನ್ಯ ಮುಖ್ಯಮಂತ್ರಿಗಳಿಗೆ ರೈತರ ಬಗ್ಗೆ ಕಾಳಜಿ ಇದೆಯಾ? ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ರೆ ಭೇಟಿ ಕೊಟ್ಟಿದ್ದೀರಾ? ನೋಡಿ, ಮಧ್ಯ ಕರ್ನಾಟಕ ಹೋರಾಟಗಳು ಯಶಸ್ವಿ ಆಗುತ್ತೆ ಅಂತ ಹೇಳಿ ನಮ್ಮ ರಾಜ್ಯದ ಅಧ್ಯಕ್ಷರು ಇಲ್ಲಿಂದ ಪ್ರಾರಂಭ ಆಗುತ್ತೆ.